ಈಗ ನಮ್ಮ ಜೊತೆ ಅಥಣಿಯ ಪಶು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಅಪರ್ಣಾ ಹೆಬ್ಬಾರ್ ಅವರಿದ್ದಾರೆ. ಇವತ್ತು ನಮಗೆ ಅವರು ಕರುಗಳ ಪಾಲನೆಯ ಒಂದು ಮಹತ್ವವನ್ನು ತಿಳಿಸ್ಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಸಾಮಾನ್ಯವಾಗಿ ಈ ಹೈನುಗಾರಿಕೆ ಅಂತ ಹೇಳುವಾಗ ಪಶುಗಳ ಪಾಲನೆ ಅನ್ನುವಂಥದ್ದು ಬಹಳ ಮಹತ್ವವನ್ನು ಪಡೆಯುತ್ತದೆ. ಪಶುಗಳ ಪಾಲನೆಯಲ್ಲಿ ಕರುಗಳು ಕೂಡ ಬರ್ತವೆ, ಆದರೂ ಕೂಡ ಕರುಗಳ ಬಗ್ಗೆ ಹೆಚ್ಚಿನ ಗಮನವನ್ನು ನಾವು ಕೊಡುವುದಿಲ್ಲ ಸಾಮಾನ್ಯವಾಗಿ. ಈ ಕರುಗಳ ಪಾಲನೆ ಯಾಕಾಗಿ ಅಷ್ಟು ಮಹತ್ವವನ್ನು ಪಡೆದಿದೆ ಅಂತ ತಿಳಿಸ್ತೀರಾ ಮೇಡಮ್?
ಖಂಡಿತವಾಗಿ. ಈಗ ಹೈನುಗಾರಿಕೆಯಲ್ಲಿ ಕರುಗಳ ಪಾಲನೆ ಅಂತ ಹೇಳೋದು ಒಂದು ಮಹತ್ವವಾದಂಥ ಘಟ್ಟ. ಯಾಕೆಂದರೆ ಈ ಕರುವೇ ಮುಂದೆ ದೊಡ್ಡದಾಗಿ ಹಸುವಾಗಿ ಉತ್ತಮವಾಗಿ ಬೆಳೆದು ದೃಢಕಾಯವಾಗಿ ಬೆಳೆದು ಹಸುವಾದರೆ ಅದೇ ಮುಂದೆ ಉತ್ತಮ ಕರುವನ್ನು ನೀಡಬಲ್ಲದು. ಅಂದರೆ ನಮ್ಮಲ್ಲಿ ನಾವು ಸಾಧಾರಣವಾಗಿ ಹೇಳೋದಾದರೆ ಇಂದಿನ ಮಕ್ಕಳೇ ಮುಂದಿನ ಜನಾಂಗ ಅಂತ ಹೇಳೋದಿದೆ.
ಮುಂದಿನ ಜನಾಂಗ.
ಹಾಗೇನೆ ಇಂದಿನ ಕರುವೆ ಮುಂದಿನ ಹಸು ಅಂತ ನಾವು ಹೇಳ್ಬೋದು. ಆದ ಕಾರಣ ಈ ಬಡಕಲು ಹಸು ಅಂತ ಇದ್ದರೆ ಅದು ಬಡಕಲು ಕರುವನ್ನು ನೀಡುವ ಸಾಧ್ಯತೆ ಇರ್ತದೆ. ಆದ ಕಾರಣ ಒಂದು ಹಸು ಚೆನ್ನಾಗಾಗಬೇಕು ಅಂತಾದರೆ ಅದು ಕರುವಿನ ಹಂತದಿಂದಲೇ ಅದನ್ನು ಚೆನ್ನಾಗಿ ನೋಡ್ಕೊಳ್ಳುವ ಅಗತ್ಯ ಇದೆ. ಆದ ಕಾರಣ ಈ ಕರುಗಳ ಪಾಲನೆ ಅಂತ ಹೇಳೋದು ಹೈನುಗಾರಿಕೆಯಲ್ಲಿ ಮಹತ್ವವನ್ನು ಪಡೆದಿರ್ತದೆ.
ಸಾಮಾನ್ಯವಾಗಿ ನಾವು ಗರ್ಭಿಣಿ ಅನ್ನುವಂಥ ಒಂದು ಯೋಚನೆ ಮಾಡಿದರೆ ಮನುಷ್ಯರಲ್ಲಿ ನಾವು ಅವರು ಮಗು ಹುಟ್ಟುವುದಕ್ಕಿಂತ ಮೊದಲೇ ಒಂದು ಆರೈಕೆಯನ್ನು ಮಾಡ್ತೇವೆ. ಹಾಗೆ ಈ ಕರು ಹುಟ್ಟುವುದಕ್ಕಿಂತ ಮೊದಲೇ ಏನಾದರೂ ಕೂಡ ಅದು ಗರ್ಭವನ್ನು ಧರಿಸಿರುವಾಗ ಹಸುವಿಗೆ ಆರೈಕೆಯನ್ನು ಎಂತಾದರೂ ಮಾಡಬೇಕಾಗ್ತದಾ ಅನ್ನುವಂಥದ್ದು, ಅಂದರೆ ಚೆನ್ನಾಗಿ ಕರು ಹುಟ್ಟಲಿಕ್ಕೆ ಬೇಕಾಗಿ.
ಹೌದು ಹೌದು, ಇದು ಯಾವಾಗಲೂ ಗರ್ಭಿಣಿ ಹಸುವನ್ನು ಕೂಡ ತುಂಬ ಆರೈಕೆಯಿಂದ ಕಾಳಜಿಯಿಂದ ನೋಡ್ಕೊಳ್ಬೇಕಾಗ್ತದೆ. ಯಾಕೆಂದರೆ ಮುಂದೆ ಅದು ಕರುವನ್ನು ನೀಯುವಂತಹ ಸಾಧ್ಯತೆ ಇರೋದ್ರಿಂದ ಕರುವನ್ನು ನೀಯುವಾಗ ಬೇಕಾಗುವಂತಹ ಎಲ್ಲ ಮುಂಜಾಗ್ರತೆ ಕ್ರಮಗಳನ್ನು ರೈತರು ಅನುಸರಿಸಬೇಕಾಗ್ತದೆ. ಕರು ಹುಟ್ಟಿದ ತಕ್ಷಣ ಕೂಡ ಕೆಲವು ಕ್ರಮಗಳನ್ನು ಅನುಸರಿಸಬೇಕಾಗ್ತದೆ. ಇಂಥದೆಲ್ಲ ರೈತರು ಗಮನದಲ್ಲಿ ಈ ವಿಷಯಗಳನ್ನು ಇಟ್ಕೊಳ್ಬೇಕಾಗ್ತದೆ.
ಈಗ ಕರು ಹುಟ್ಟಿದ ತಕ್ಷಣ ಅಂತ ಹೇಳಿದ್ರೆ ಏನು ಮಾಡಬೇಕಾಗ್ತದೆ?
ಕರು ಹುಟ್ಟಿದ ತಕ್ಷಣ, ಯಾಕೆಂದರೆ ಮೊತ್ತ ಮೊದಲನೇದಾಗಿ ಯಾವಾಗ ಕರು ಹುಟ್ಟಬೋದು ಎನ್ನುವುದನ್ನು ಸಾಧಾರಣವಾಗಿ ರೈತರು ತಿಳಿದುಕೊಂಡಿರ್ತಾರೆ. ಯಾಕೆಂದರೆ ಅದರ ಸಮಯ ಮೀರಿದ ಮೇಲೆ ಸ್ವಲ್ಪ ಮನೆಯಲ್ಲೇ ಇದ್ದುಕೊಂಡು ಅಥವಾ ಆಕಳಿನ ಹತ್ತಿರದಲ್ಲೇ ಇದ್ದುಕೊಂಡು ಗಮನಿಸಬೇಕಾಗ್ತದೆ. ಯಾವಾಗ ಅದು ಕರುವನ್ನು ನೀಯುವಂತಹ ಪ್ರಸಂಗ ಬರ್ತದೆ ಆ ಸಮಯದಲ್ಲಿ ಕರುವನ್ನು ನೀದಾಯ್ತು, ಈಗ ಕರು ಹುಟ್ಟಿ ಆಯಿತು, ಆಗ ಏನು ಮಾಡಬೇಕು ಅಂದರೆ ಹುಟ್ಟಿದ ತಕ್ಷಣ ಕರುವಿನ ಮೈಯಲ್ಲಿ, ಕರುವಿಂದು ಮೂಗು, ಕಿವಿ, ಕಣ್ಣಲ್ಲಿ, ಬಾಯಿಯಲ್ಲಿ ಸ್ವಲ್ಪ ಲೋಳೆ ಅಂಶ ಇರುವಂಥ ಸಾಧ್ಯತೆ ಇರ್ತದೆ. ಆ ಲೋಳೆ ಅಂಶವನ್ನು ಸಾಧಾರಣವಾಗಿ ತಾಯಿಯೇ ಹಸುವೇ ಏನು ಮಾಡ್ತದೆ, ನೆಕ್ಕಿ ಸ್ವಚ್ಛಗೊಳಿಸ್ತದೆ. ಒಂದು ವೇಳೆ ಅದು ನೆಕ್ಕಿ ಸ್ವಚ್ಛಗೊಳಿಸದೇ ಇದ್ದಲ್ಲಿ ರೈತರೇ ಏನು ಮಾಡಬೇಕಂದ್ರೆ ಒಂದು ಸ್ವಚ್ಛವಾದ ಬಟ್ಟೆಯನ್ನು ಉಪಯೋಗಿಸಿ ಅದರ ಮೈಯನ್ನು ಉಜ್ಜಬೇಕಾಗ್ತದೆ. ಒಂದೊಂದು ಸಲ ಏನು ಮಾಡ್ಬೋದಂದರೆ ಉಪ್ಪಿನ ಪುಡಿಯನ್ನು ಸ್ವಲ್ಪ ಹಚ್ಚೋದ್ರಿಂದ ಅದೊಂಥ ಪ್ರಚೋದನಕಾರಿಯಾಗಿ ಹಸು ಅದನ್ನು ನೆಕ್ಕುವ ಸಾಧ್ಯತೆ ಇದೆ. ಇದು ಯಾವುದೂ ಇಲ್ಲ ಅಂತಾದರೆ ಅದೇ ರೈತರು ಸ್ವಚ್ಛವಾದ ಬಟ್ಟೆಯಲ್ಲಿ ಮೈ ಉಜ್ಜಿ ಅದನ್ನು ಸ್ವಚ್ಛಗೊಳಿಸ್ಬೋದು.
ಇದನ್ನು ಮಾಡೋದ್ರಿಂದ ಏನಾಗ್ತದೆ ಅಂದರೆ ಅದು ಸ್ವಲ್ಪ ಅದಕ್ಕೆ ಶಾಖ ಬಂದ ಹಾಗೆ ಆಗ್ತದೆ. ಆ ನಂತರ ಕರುವಿಗೆ ಉಸಿರಾಡಲಿಕ್ಕೆ ಕೂಡ ಅನುಕೂಲ ಆಗ್ತದೆ. ಕೆಲವೊಂದು ಸಲ ಏನಾಗ್ತದೆ ಅಂದರೆ ಕರು ಉಸಿರಾಡೋದನ್ನು ಶುರು ಮಾಡೋದಿಲ್ಲ ತಕ್ಷಣವೇ ಹುಟ್ಟಿದ ಕೂಡಲೇ. ಆಗೇನು ಮಾಡಬೇಕಾಗ್ತದೆ ಅಂದರೆ ನಾವು ಆ ಕರುವನ್ನು ಅದರ ಮುಂಗಾಲು ಕೆಳಗೆ ಹಿಂಗಾಲು ಮೇಲೆ ಮಾಡಿ ಅದನ್ನು ಸ್ವಲ್ಪ ಹಿಡಿದುಕೊಂಡು ಏನು ಮಾಡಬೇಕು ಅಂದರೆ ಒಂದು ಬಕೆಟಲ್ಲಿ ನೀರು ಹಾಕಿ ಸಾಧಾರಣ 1 ನಿಮಿಷದ ಕಾಲ ಅದರ ಮುಖವನ್ನು ಮುಳುಗಿಸಬೇಕಾಗ್ತದೆ. ನೀರಲ್ಲಿ ಅದು ಮುಳುಗಿಸಿ ತಕ್ಷಣ ಅದನ್ನು ತೆಗೆಯೋದ್ರಿಂದ ಸ್ವಲ್ಪ ಉಸಿರಾಟ ಆರಂಭವಾಗ್ತದೆ. ಅಥವಾ ಕೆಲವೊಂದು ಸಲ ಏನಾಗಿ ಮಾಡ್ಬೋದಂದರೆ ಅದರದ್ದು ಪಕ್ಕೆ ಅಂದ್ರೆ ಶ್ವಾಸಕೋಶದ ಹತ್ರ ಸ್ವಲ್ಪ ಉಜ್ಜುವುದರಿಂದ ಕೂಡ ಕೃತಕವಾಗಿ ಉಸಿರಾಟವನ್ನು ನಾವು ಮಾಡಿದ ಹಾಗೆ ಅದಕ್ಕೆ ಪ್ರಚೋದನೆ ಸಿಕ್ಕಿ ಉಸಿರಾಡುವಂಥ ಸಾಧ್ಯತೆ ಇರ್ತದೆ. ಇದನ್ನೆಲ್ಲ ಅಂಶವನ್ನು ರೈತರು ಸ್ವಲ್ಪ ಗಮನಿಸಬೇಕಾಗ್ತದೆ. ಹಾಗೆಯೇ ಕರು ಕಟ್ಟುವ ಮೊದಲು, ಅಂದರೆ ಗರ್ಭ ಯಾವಾಗ ಒಂದು ಹಸು ಗರ್ಭ ಧರಿಸಿದೆ ಅದರಿಂದ ಯಾವಾಗ ಅದನ್ನು ಕರು ಹಾಕುವಂಥ ಸಂದರ್ಭ, ಅದರ ಮೊದಲೇ ಕರು ಹುಟ್ಟುವ ಸಂದರ್ಭದ ಮೊದಲೇ ಏನು ಮಾಡಬೇಕಂದ್ರೆ ಒಂದು ಸ್ವಚ್ಛವಾದ ಜಾಗವನ್ನು ಕರು ಕಟ್ಟಲಿಕ್ಕೆ ಅಂತ ಹೇಳ್ಕೊಂಡು ಹುಡುಕಿ ಇಡಬೇಕಾಗ್ತದೆ. ಈ ಸ್ವಚ್ಛವಾದ ಜಾಗ ಅಂದರೆ ಸ್ವಲ್ಪ ಒಣಗಿರಬೇಕಾಗ್ತದೆ. ಈಗ ಮಳೆಗಾಲದ ಸಂದರ್ಭದಲ್ಲೆಲ್ಲ ತೇವಾಂಶ ಇರುವಂಥ ಸಾಧ್ಯತೆ ಜಾಸ್ತಿ. ಆದ ಕಾರಣ ಒಂದು ಒಣಗಿದ ಜಾಗವನ್ನು ಹುಡುಕಿ ಅಲ್ಲಿ ಕರುವನ್ನು ಕಟ್ಟುವಂಥ ವ್ಯವಸ್ಥೆ ಮಾಡ್ಕೊಳ್ಬೇಕಾಗ್ತದೆ. ಇದಲ್ಲದೆ ಇನ್ನೊಂದು ವಿಷಯ ಏನಂದರೆ ಹೊಕ್ಕಳ ಬಳ್ಳಿ ಇರ್ತದೆ. ಹೊಕ್ಕಳ ಬಳ್ಳಿ ಹರಿದಿದೆಯೋ ಇಲ್ವೋ ಅಂತ ಹೇಳ್ಕೊಂಡು ಸ್ವಲ್ಪ ರೈತರು ಗಮನಿಸಬೇಕು. ಒಂದು ವೇಳೆ ಹೊಕ್ಕಳ ಬಳ್ಳಿ ಬಿದ್ದೋಗಿದೆ ಅಂತಾದರೆ ಸಮಸ್ಯೆ ಇಲ್ಲ, ಬಿದ್ದು ಹೋಗಲಿಲ್ಲ ಅಂತಾದರೆ ಕರುವಿದ್ದು ದೇಹದಿಂದ ಅದರ ಹೊಕ್ಕಳ ಜಾಗದಿಂದ ಒಂದು 2 ಇಂಚು ಬಿಟ್ಟು ಅದಕ್ಕೆ ದಾರದಿಂದ ಕಟ್ಟಿ ಕೆಳಗಡೆ ಒಂದು ಅರ್ಧ ಇಂಚು ಬಿಟ್ಟು ಅದನ್ನು ಒಂದು ಹೊಸ ಬ್ಲೇಡಿನಿಂದ ಆ ಹೊಕ್ಕಳ ಬಳ್ಳಿಯನ್ನು ಕತ್ತರಿಸಬೇಕಾಗ್ತದೆ. ಕತ್ತರಿಸಿದ ಜಾಗದಲ್ಲಿ ಸ್ವಲ್ಪ ಟಿಂಚರ್ ಅಯೋಡಿನ್ನ ದ್ರಾವಣದಿಂದ ಕೂಡಿದಂತಹ ಒಂದು ಹತ್ತಿಯನ್ನು ಸ್ವಲ್ಪ ಸವರಿ ಅದನ್ನು ಸ್ವಚ್ಛ ಮಾಡಬೇಕು. ಇದರಿಂದ ಏನಾಗ್ತದೆ ಅಂದರೆ ಸೋಂಕು ಅಂತ ಆಗೋದಿಲ್ಲ, ಅಂದರೆ ನಾವೇನು ಇನ್ಫೆಕ್ಷನ್ ಅಂತ ಹೇಳ್ತೇವೆ ಅದಾಗುವಂಥ ಸಾಧ್ಯತೆ ಇರುವುದಿಲ್ಲ. ಈ ಎಲ್ಲ ಕಾರ್ಯಕ್ರಮಗಳನ್ನು ಕರು ಹುಟ್ಟಿದ ತಕ್ಷಣ ಮಾಡಬೇಕು. ಮತ್ತು ಕೆಲವೊಂದು ಸಲ ಏನಾಗ್ತವೆ ಅಂದರೆ ಕರುಗಳು ಎದ್ದು ನಿಲ್ಲುವುದಿಲ್ಲ. ಆಗ ಏನು ಮಾಡಬೇಕಂದ್ರೆ ಸ್ವಲ್ಪ ಅದನ್ನು ಎದ್ದು ನಿಲ್ಲುವ ಹಾಗೆ ಅದಕ್ಕೆ ಸಹಾಯ ನೀಡಬೇಕಾಗ್ತದೆ. ಇಂಥದ್ದೆಲ್ಲ ಸಣ್ಣ ಸಣ್ಣ ವಿಷಯಗಳನ್ನು ಸ್ವಲ್ಪ ಗಮನಿಸಿದರೆ ರೈತರು ಸ್ವಲ್ಪ ಎಚ್ಚರದಲ್ಲಿ ನಿರ್ವಹಿಸಬೇಕಾಗ್ತದೆ ಈ ಕ್ರಮಗಳನ್ನು.
ಈಗ ಕರುವಿಗೆ ಮೊದಲನೇ ಆಹಾರ ಅಂತ ಹೇಳಿದರೆ ಹಾಲು. ಸಾಮಾನ್ಯವಾಗಿ ನಾವು ಗಿಣ್ಣಿನ ಹಾಲನ್ನು ಕೊಡದೆ ಅದನ್ನು ತೆಗೆಯುವಂತಹ ಕ್ರಮ ಕೂಡ ಕೆಲವು ಕಡೆ ಇದೆ. ಈ ಗಿಣ್ಣಿನ ಹಾಲು ಎಷ್ಟು ಮಹತ್ವದ್ದು ಅನ್ನುವಂಥದ್ದು?
ಇದು ಗಿಣ್ಣಿನ ಹಾಲು ಅಂತ ಹೇಳೋದು ತುಂಬ ಮಹತ್ವಕರವಾದದ್ದು. ಯಾಕಂದರೆ ಅದು ಮೊದಲು ಹಾಲು ಏನು ಸಿಗ್ತದೆ, ಕೆಲವು ಈಗಿನ ಕಾಲದಲ್ಲಿ ಅಷ್ಟೊಂದು ಪಾಲನೆ ಮಾಡ್ತಾ ಇಲ್ಲ. ಮೊದಲು ಆದರೆ ಆ ಗಿಣ್ಣಿನ ಹಾಲನ್ನೇ ಅದಕ್ಕೆ ಕರುವಿಗೆ ಕೊಡದೆ ಅದನ್ನು ರೈತರೇ ಉಪಯೋಗಿಸಿ ಅದರಿಂದಲೇ ಕೆಲವು ಪದಾರ್ಥಗಳನ್ನು ಮನೆಯಲ್ಲೇ ಕೆಲವು ಮಾಡ್ತಿದ್ರು. ಆದರೆ ಈಗಿನ ಕಾಲದಲ್ಲಿ ಸ್ವಲ್ಪ ಅರಿವು ಜನರಲ್ಲಿ ಹೆಚ್ಚಾಗಿ ಮೂಡಿದೆ. ಆದ ಕಾರಣ ಗಿಣ್ಣು ಹಾಲನ್ನು ರೈತರು ತಮ್ಮ ಕರುಗಳಿಗೆ ಕೊಡ್ತಾರೆ. ಮೊದಲನೇದಾಗಿ ಬರುವಂಥ ಹಾಲು ಏನಂದರೆ ಅದು ಗಿಣ್ಣು ಹಾಲು ಆಗಿರ್ತದೆ. ಈ ಗಿಣ್ಣು ಹಾಲು ಅಂತ ಹೇಳುವಂಥದ್ದು ಕರು ಹುಟ್ಟಿದ ಕೂಡಲೇ ಅದಕ್ಕೆ ನೀಡಬೇಕಾಗ್ತದೆ. ಏನಾಗ್ತದೆ ಅಂದರೆ ಸಾಧಾರಣವಾಗಿ ಅರ್ಧ ಗಂಟೆ ಒಳಗಡೆನೆ ದನದ ಹಾಲು ಕುಡಿಸಿದ್ರೆ ಒಳ್ಳೆಯದು. ಒಂದೊಂದು ಸಲ ಕೆಲವೊಮ್ಮೆ ಕುಡಿಯದೇ ಇರ್ಬೋದು, ಕೆಲವು ಸಂದರ್ಭದಲ್ಲಿ ಅದು ಅದಕ್ಕೆ ಕುಡಿಲಿಕ್ಕೆ ಗೊತ್ತಾಗದೇ ಇರ್ಬೋದು. ಅಂಥ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ 2 ಗಂಟೆಯಿಂದ 6 ಗಂಟೆ ಒಳಗಡೆ ಆದರೂ ಆ ಹಾಲನ್ನು ಕುಡಿಸಲೇಬೇಕು.
ಅದು ಯಾಕೆ ಅಂದರೆ ಅದರಲ್ಲಿ ರೋಗ ನಿರೋಧಕ ಶಕ್ತಿ ಇರುವಂಥ ಇಮ್ಯುನೋಗ್ಲಾಬುಲಿನ್ಸ್ ಅಂತ ಏನು ಹೇಳ್ತೇವೆ, ಅವುಗಳ ಪ್ರಮಾಣ ಆ ಸಮಯದಲ್ಲಿ ಹೇರಳವಾಗಿರ್ತದೆ.
ಹ್ಮ್
ಆಮೇಲೆ ಈ ಸಮಯ ಬಿಟ್ಟು ಹೋಯಿತು ಅಂತಾದರೆ ಇವುಗಳ ಅಂಶ ಹಾಲಿನಲ್ಲಿ ಕೂಡ ಕಡಿಮೆ ಆಗ್ತದೆ.
ಹ್ಮ್
ಅದರೊಟ್ಟಿಗೆ ಏನಾಗ್ತದೆ ಅಂದರೆ ಕರುವಿನ ಜಠರ ಮತ್ತು ಕರುಳಲ್ಲಿ ಈ ರೋಗ ನಿರೋಧಕ ಶಕ್ತಿ ಇರುವ ಜೀವಸತ್ವ ಅಂದರೆ ಇಮ್ಯುನೋಗ್ಲಾಬುಲಿನ್ ಅಂತ ಏನೇ ಹೇಳಿದ್ದೇನೆ ಅದನ್ನು ಎಬ್ಸಾರ್ಬ್ ಮಾಡುವಂಥದ್ದು, ಅಂದರೆ ಹೀರುವಿಕೆಯ ಪ್ರಕ್ರಿಯೆ ಕೂಡ ಆಮೇಲೆ ಅದರ ರಂಧ್ರಗಳು ಮುಚ್ಚುವುದರಿಂದ 6 ಗಂಟೆ ಆದಮೇಲೆ ಆ ರಂಧ್ರಗಳು ಕೂಡ ಮುಚ್ಚಿ ಹೋಗ್ತದೆ.
ಹ್ಮ್
ಆದ ಕಾರಣ ಆ ಹೀರುವಿಕೆ ಪ್ರಕ್ರಿಯೆ ನಿಂತು ಹೋಗ್ತದೆ. ಮತ್ತು ಇಮ್ಯುನೋಗ್ಲಾಬುಲಿನ್ಸು ಹಾಲಲ್ಲಿ ಕೂಡ ಕಡಿಮೆ ಆಗ್ತದೆ. ಈ ಎಲ್ಲ ಕಾರಣದಿಂದಾಗಿ ಇದಕ್ಕೆ ಈ ರೋಗ ನಿರೋಧಕ ಶಕ್ತಿ ಇರುವಂತಹ ಅಂಶವನ್ನು ಮೊದಲೇ ಕುಡಿಸಿಬಿಟ್ರೆ ಅದು ಇಡೀ ತನ್ನ ಜೀವಮಾನ ಇಡೀ ಆರೋಗ್ಯಕರವಾಗಿ ಇರಲಿಕ್ಕೆ ಸಾಧ್ಯ, ಸದೃಢಕಾಯವಾಗಿ ಆರೋಗ್ಯವಂತ ದನ ಆಗಿ ಮುಂದೆ ಬೆಳೀಲಿಕ್ಕೆ ಸಾಧ್ಯ ಇದೆ. ಆದ ಕಾರಣ ಈ ರೋಗ ನಿರೋಧಕ ಶಕ್ತಿ ಇರುವಂತಹ ಗಿಣ್ಣು ಹಾಲನ್ನು ಆದಷ್ಟು ಬೇಗ, ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಬೇಗ ಕುಡಿಸೋದು ಉತ್ತಮ. ಮತ್ತು ಒಂದು ರೀತಿ ಈ ಗಿಣ್ಣು ಹಾಲನ್ನು ಕುಡಿಸೋದ್ರಿಂದ ಏನಾಗ್ತದೆ ಅಂದರೆ ಇದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರುವುದಿಲ್ಲ. ಆದ ಕಾರಣ ಕರುವಿಗೆ ಭೇದಿ ಆಗೋದಿಲ್ಲ. ಮತ್ತು ಮೊದಲನೇದಾಗಿ ಇದನ್ನು ಕುಡಿಸೋದ್ರಿಂದ ಮೊದಲನೇ ಮಲ ಅಂತ ಏನಿರ್ತದೆ ಕರುವಿನ ಹೊಟ್ಟೆಯಲ್ಲಿ ಅದು ಹೊರಗೆ ಹಾಕಲಿಕ್ಕೆ ಇದೊಂಥರ ಪ್ರಚೋದನೆ ನೀಡಿದ ಹಾಗೆ ಆಗ್ತದೆ. ಆದ ಕಾರಣ ಈ ಎಲ್ಲ ಅಂಶಗಳಿಂದ ಗಿಣ್ಣು ಹಾಲನ್ನು ರೈತರು ತಮ್ಮ ಕರುಗಳಿಗೆ ಅಥವಾ ಕರು ಕುಡಿಯುವ ಹಾಗೆ ಅಥವಾ ಕುಡಿಲಿಕ್ಕಾಗಲೇ ಆದರೆ ಕುಡಿಯಿಸುವಂತೆ ನೋಡುವಂಥದ್ದು ಉತ್ತಮ.
ಹ್ಮ್. ಈಗ ಇದು ಈ ಹಾಲಿನ ಬಗ್ಗೆ ಹೇಳಿ ಆಯಿತು. ಮತ್ತು ಮರುದಿವಸದಿಂದ ಅಥವಾ ಅದೇ ದಿವಸದಿಂದ ಗಿಣ್ಣಿನ ಹಾಲು ಕುಡಿದ ಆದಮೇಲೆ ಮತ್ತೆ ದಿನವೂ ಅದನ್ನು ಸಾಕುವಂಥ ವಿಧಾನ ಯಾವ ಥರ?
ಈಗ ಕರು ಸಾಕುವ ವಿಧಾನ ಅಂದರೆ ಎರಡು ರೀತಿಯ ವಿಧಾನಗಳನ್ನು ನಾವು ಕಾಣ್ಬೋದು.
ಹ್ಮ್
ಈಗ ಸಾಧಾರಣವಾಗಿ ನಮ್ಮ ಹಿಂದಿನ ಕಾಲದಲ್ಲಿ ಬಂತದಂಥ ಸಾಂಪ್ರದಾಯಿಕ ವಿಧಾನ ಅಂದರೆ ದನದೊಟ್ಟಿಗೆ ಕರುವನ್ನು ಕಟ್ಟಿ ಅದನ್ನು ಸಾಕುವಂಥದ್ದು. ಇದು ನಾವೆಲ್ಲ ಹಿಂದಿಂದ ನೋಡಿದಂಥದ್ದು. ದನದೊಟ್ಟಿಗೆ ಕರು ಇರ್ತದೆ, ಅದು ಅದರ ಸಾಕಾಣಿಕೆ ಅದರೊಟ್ಟಿಗೆ ನಡೀತದೆ. ಈಗ ಆಧುನಿಕ ಪದ್ಧತಿಯಲ್ಲಿ ಏನೊಂದು ಮಾಡ್ತಾರಂದರೆ ಈ ಕರುವನ್ನು ಹುಟ್ಟಿದ ತಕ್ಷಣ ಅದನ್ನು ತಾಯಿಯಿಂದ ಬೇರ್ಪಡಿಸ್ತಾರೆ, ಆಮೇಲೆ ಅದನ್ನು ಸಾಕ್ತಾರೆ. ಈ ಆಧುನಿಕ ವಿಧಾನದಲ್ಲಿ ಏನಾಗ್ತದೆ ಅಂದರೆ ಮಿಶ್ರತಳಿ ಸಾಕಾಣಿಕೆ ಯಾರು ಹಸುವಿನ ಸಾಕಾಣಿಕೆ ಮಾಡ್ತಾರೆ ಅದರಲ್ಲಿ ಈ ವಿಧಾನ ಅನ್ವಯಿಸ್ತದೆ. ಆದರೆ ದೇಶಿ ತಳಿಯಲ್ಲಿ ಏನಾಗ್ತದೆ ಅಂದರೆ ಅದು ಕರು ಇಲ್ಲದಿದ್ದರೆ ತಾಯಿ ಹಾಲು ತೆಗಿಲಿಕ್ಕೆ ಬಿಡೋದೇ ಇಲ್ಲ. ಆದ ಕಾರಣ ಇದು ಸಾಧ್ಯ ಇಲ್ಲ. ಮಿಶ್ರತಳಿ ಹಸು ಸಾಕಾಣಿಕೆಯಲ್ಲಿ ಈ ಎರಡನೇ ಪದ್ಧತಿ ಆಧುನಿಕ ವಿಧಾನ ಪದ್ಧತಿಯನ್ನು ಪ್ರಯೋಗ ಮಾಡ್ಬೋದು. ಮತ್ತು ಇದು ಹೆಚ್ಚಿನ ರೈತರು ಇದನ್ನು ಅನುಸರಿಸಿಕೊಂಡು ಬಂದಿರ್ತಾರೆ.
ಇದೇನು ಆಧುನಿಕ ಪದ್ಧತಿ ಅಂದರೆ?
ಆಧುನಿಕ ಪದ್ಧತಿ ಅಂದರೆ ಕರುವನ್ನು ಹುಟ್ಟಿದ ಕೂಡಲೇ ಅದನ್ನು ತಾಯಿಯಿಂದ ಬೇರ್ಪಡಿಸೋದು, ಬೇರ್ಪಡಿಸಿ ಅದಕ್ಕೆ ಹಾಲನ್ನು ನೀಡುವಂಥದ್ದು. ಇದರಿಂದ ಏನು ಲಾಭ ಅಂದರೆ ಕರು ಹುಟ್ಟಿದ ಈಗ ಅದು ಎಷ್ಟು ದನ ಹಾಲು ಕೊಡ್ತದೆ ಇದರ ನಿರ್ದಿಷ್ಟ ಲೆಕ್ಕಾಚಾರ ಅಥವಾ ಪ್ರಮಾಣ ರೈತರಿಗೆ ಸಿಗ್ತದೆ. ಮತ್ತು ಕೆಲವೊಂದು ಸಲ ಅಷ್ಟೇ ದನ ಹಾಲು ಕೊಡ್ಬೋದು, ಅಂದರೆ ಕೆಲವೊಂದು ಸಲ ಅಂದರೆ ಕೆಲವು ಪ್ರಮಾಣ ಆಚೆ ಈಚೆಯಾಗಿ ಕೆಲವೊಂದು ಸಲ ಜಾಸ್ತಿ ಕೊಡ್ಬೋದು, ಕೆಲವೊಂದು ಸಲ ಕಮ್ಮಿ ಕೊಡ್ಬೋದು. ಈ ಲೆಕ್ಕ ಪ್ರಮಾಣವನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಕೆಲವೊಂದು ಸಲ ಬೇಡವಾದ ಕರುಗಳನ್ನು ಬೇಕಾದರೆ ರೈತರು ಮಾರಾಟ ಕೂಡ ಮಾಡ್ಬೋದು. ಮತ್ತು ಕೆಲವು ಕರುಗಳು ಏನು ಮಾಡ್ತವೆ ಅಂದರೆ ಕೆಚ್ಚಲನ್ನು ಕಚ್ಚಿ ಕಚ್ಚಿ ಗಾಯಗೊಳಿಸುವಂಥ ಸಾಧ್ಯತೆ ಇರ್ತದೆ. ಇಂತಹ ಸಮಸ್ಯೆ ಕೂಡ ಬೇರ್ಪಡಿಸುವುದರಿಂದ ಆಗೋದಿಲ್ಲ. ಇದೊಂದು ಆಧುನಿಕ ವಿಧಾನದಿಂದ ಆಗುವಂಥ ಪ್ರಯೋಜನ ಅಂತ ಹೇಳ್ಬೋದು.
ಹ್ಮ್ ಹ್ಮ್.
ಸಾಮಾನ್ಯವಾಗಿ ಇತ್ತೀಚೆಗೆ ಈ ಥರದ ಮಿಶ್ರ ಜಾತಿಯ ಹಸುಗಳಲ್ಲಿ ಇದನ್ನೇ ಮಾಡ್ತಾರ ಜನರು?
ಹೌದು, ಇದನ್ನೇ ಜಾಸ್ತಿ ಇದನ್ನೇ ಅನುಸರಿಸಿಕೊಂಡು ಬರುವಂಥದ್ದು. ಮಿಶ್ರತಳಿ ಹಸು ಸಾಕಾಣಿಕೆಯಲ್ಲಿ ಈಗ ಯಾವುದು ಆಧುನಿಕ ಪದ್ಧತಿ ಅಂತ ಇದೆ, ಸಾಧಾರಣವಾಗಿ ಇದನ್ನೇ ರೈತರು ಅನುಸರಿಸ್ತಾರೆ.
ಈಗ ಹಾಲು ಕುಡಿಸುವಂಥ ಸಂದರ್ಭದಲ್ಲಿ ಏನಾದರೂ ಕೂಡ ಗಮನ ಹರಿಸಬೇಕು ರೈತರು?
ಹೌದು, ಅದು ಏನಾಗ್ತದೆ ಅಂದರೆ ತುಂಬ ಜನ ರೈತರು ನಮ್ಮ ಹತ್ರ ಹೇಳ್ತಾರೆ, ಡಾಕ್ಟ್ರೆ ನೀವು ಹೇಳ್ತೀರಿ ಬೇಗನೆ ಗಿಣ್ಣು ಹಾಲು ಕುಡಿಸ್ಬೇಕು ಕೊಡಬೇಕು, ಆದರೆ ಗಿಣ್ಣು ಹಾಲು ಕೊಡೋದಿಲ್ಲ, ಅದು ಕುಡಿಲಿಕ್ಕೆ ಅದಕ್ಕೆ ಆಗೋದಿಲ್ಲ, ಕೂಡಲೇ 6 ಗಂಟೆ ಎಲ್ಲ ಸ್ವಲ್ಪ ಹೊತ್ತಲ್ಲಿ ತನಕ ಅದಕ್ಕೆ ಬರೋದೇ ಇಲ್ಲ ಹಾಲು ಕುಡಿಲಿಕ್ಕೆ ಅಂತೆಲ್ಲ ಹೇಳ್ತಾರೆ. ಇದು ರೈತರು ಸಾಧಾರಣವಾಗಿ ಅವರಿಗೆ ಕಂಡುಬರುವಂಥ ಸಮಸ್ಯೆ ಹೌದು. ಆದ ಕಾರಣ ಸ್ವಲ್ಪ ಅವರಿಗೆ ಕರುವಿಗೆ ಹಾಲು ಕುಡಿಯುವ ಹಾಗೆ ಅದಕ್ಕೆ ಅಭ್ಯಾಸ ಮಾಡ್ಕೊಳ್ಬೇಕಾಗ, ಯಾಕಂದರೆ ಅದು ಸಣ್ಣ ಈಗ ತಾನೇ ಹುಟ್ಟಿದ ಮಗುವಿನ ಹಾಗೆ ಆ ಕರುವಿನ ಕಾಳಜಿ ಕೂಡ ರೈತರು ತಗೊಳ್ಬೇಕಾಗ್ತದೆ. ಇದರಲ್ಲಿ ಏನು ಮಾಡ್ಬೋದಂದರೆ ರೈತರು ಒಂದು ಬಟ್ಟಲಲ್ಲಿ ಹಾಲು ಹಾಕಿ ಅದರಲ್ಲಿ ನಮ್ಮ ಸ್ವಚ್ಛವಾದ ತೋರು ಬೆರಳು ಅಥವಾ ಹೆಬ್ಬೆರಳನ್ನು ಮುಳುಗಿಸಿ ಆ ಮುಳುಗಿದ ಹಾಲಿನಿಂದ ಅದ್ದಿದಂತಹ ಏನು ಬೆರಳಿದೆ ಅಲ್ಲ ಅದನ್ನು ಅದರದ್ದು ಬಾಯಿ ಎಟ್ಲಿಗೆ ಹಾಕಿ ಚೀಪ್ಲಿಕ್ಕೆ ಕೊಡ್ಬೋದು ಕರುವಿಗೆ. ಆಗ ಏನಾಗ್ತದೆ, ಒಂದು ರೀತಿ ರುಚಿ ಸಿಕ್ಕಿದ ಹಾಗೆ ಆಗ್ತದೆ. ಹಾಗೆ ಒಂದು 2-3 ಸಲ ಪುನರಾವರ್ತನೆ ಇದನ್ನು ಮಾಡಿ ಹಾಲಿನಿಂದ ಕೂಡಿದ ತೋರು ಬೆರಳು ಸಮೇತ ಕರುವಿನ ಬಾಯಿ ಏನು ಸ್ವಲ್ಪ ಕೆಳಗಡೆ ಕೆಳಗಡೆ ತಂದು ಬಟ್ಟಲಲ್ಲಿ ಎಲ್ಲಿ ಹಾಲಿದೆಯೋ ಅಲ್ಲಿ ತನಕ ಅದನ್ನು ತಂದಿಡಬೇಕು. ಆಮೇಲೆ ಏನು ಮಾಡಬೇಕಂದ್ರೆ ಆ ಬೆರಳುಗಳ ಸಂಧಿಯ ನಡುವಿನಿಂದ ಹಾಲು ಕುಡಿಲಿಕ್ಕೆ ಸ್ವಲ್ಪ ಆಗ ಅದು ಆರಂಭಿಸ್ತದೆ.
ಹ್ಮ್
ಇದರಿಂದ ಏನಾಗ್ತದೆ ಅಂದರೆ ಹಾಲು ಕುಡಿಯುವಂಥ ಅಭ್ಯಾಸ ಅದಕ್ಕೆ ಕಲಿಸಿದ ಹಾಗೆ ಆಗ್ತದೆ.
ಹ್ಮ್
ಮತ್ತು ಅದನ್ನು ಹಾಲು ಒಂದು ಚೀಪುವಂತಹ ಒಂದು ಅಭ್ಯಾಸ ಕೂಡ ಅದಕ್ಕೆ ಆರಂಭ ಆದಾಗೆ ಆಗ್ತದೆ. ನಂತರ ಇದನ್ನು ಒಂದು ವಾರದಲ್ಲಿ ಇದು ಸಾಧಾರಣ ಹಾಲು ಕುಡಿಲಿಕ್ಕೆ ಅಥವಾ ಚೀಪ್ಲಿಕ್ಕೆ ಎಲ್ಲ ಕಲೀತದೆ. ಯಾಕೆಂದರೆ ಆಧುನಿಕ ಪದ್ಧತಿಯಲ್ಲಿ ಹೊರಗಿನಿಂದಲೇ ಚೀಪುವಂಥ ವ್ಯವಸ್ಥೆ ಕೂಡ ಮಾಡ್ಬೋದು ಬೇಕಾದರೆ. ಈಗ ಆ ರೀತಿ ಇದನ್ನು ಕಲಿತ ಹಾಗೆ ಆಗ್ತದೆ. ಕೆಲವೊಮ್ಮೆ ಕರುಗಳು ತಾನೇ ತಾನೇ ಕಲಿಬೋದು ಇದನ್ನು, ಕೆಲವೊಮ್ಮೆ ಇದನ್ನು ಸ್ವಲ್ಪ ರೈತರ ಸಹಾಯದಿಂದ ಮಾಡಬೇಕಾಗ್ತದೆ. ಈ ಅಂಶಗಳನ್ನು ಸ್ವಲ್ಪ ಗಮನಿಸಿದರೆ ಕರುವಿಗೆ ಹಾಲು ಕುಡಿಸೋದು ಏನು ಸಮಸ್ಯೆ ಅಂತ ರೈತರಿಗೆ ಅನಿಸೋದಿಲ್ಲ. ಸಾಧಾರಣವಾಗಿ ರೈತರು ಇದನ್ನೆಲ್ಲ ಅನುಸರಿಸ್ತಾರೆ, ಅದೆಲ್ಲ ತಿಳ್ಕೊಂಡಿರ್ತಾರೆ, ಸಾಧಾರಣವಾಗಿ ಈ ಕ್ರಮವನ್ನು ಮಾಡ್ತಾರೆ.
ಈಗ ಕರುಗಳ ಕೊಂಬು ಸುಡುವುದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಹೌದು, ಇದೊಂದು ಒಳ್ಳೆಯ ಪ್ರಶ್ನೆ. ಯಾಕೆಂದರೆ ದನಗಳ ಕೊಂಬು ಅಂತ ಹೇಳೋದು ಅದಕ್ಕೊಂದು ಸೌಂದರ್ಯ ಸಾಧನ ಇದ್ದ ಹಾಗೆ. ಕೆಲವು ತಳಿಗಳನ್ನು ಗುರುತಿಸುವುದೇ ಆ ಕೊಂಬಿನಿಂದ, ಇಂಥ ತಳಿ ಇಂಥ ದನಗಳ ತಳಿ ಅಂತ ಗುರುತಿಸುವುದೇ ಆ ಕೊಂಬಿನಿಂದ. ಆದ ಕಾರಣ ಇದು ಪ್ರಕೃತಿ ದತ್ತವಾಗಿ ಒಂದು ರಕ್ಷಣೆಗೆ ಅಂತ ಕೊಟ್ಟಂತಹ ಒಂದು ಸಾಧನ, ದೇವರು ಕೊಟ್ಟದ್ದು ಅಂತ ಹೇಳ್ಬೋದು. ಆದರೆ ಇದರಲ್ಲಿ ಏನಾಗ್ತದೆ ಅಂದರೆ ಕೆಲವೊಮ್ಮೆ ಈ ಕರು ದೊಡ್ಡದಾಗಿ ದನ ಆಗುವಾಗ ಅದರ ಕೊಂಬು ಸಿಕ್ಕಾಕ್ಕೊಳ್ತದೆ. ಅದು ಏನು ಆಹಾರ ತಿನ್ನುವ ಇದರಲ್ಲಿ ಅಲ್ಲೆಲ್ಲ ಸಿಕ್ಕಾಕ್ಕೊಂಡು ಸ್ವಲ್ಪ ಅದಕ್ಕೆ ಇಂಜುರಿ ಅಥವಾ ಗಾಯ ಆಗುವ ಸಾಧ್ಯತೆ ಇರ್ತದೆ. ಹಾಗೆ ಕೆಲವೊಮ್ಮೆ ದನಗಳೆರಡು ಜಗಳ ಕಾಯ್ದಾಗ ಅಥವಾ ಏನಾದರೂ ಸಿಟ್ಟು ಬಂದಾಗ ಅದರೊಟ್ಟಿಗೆ ಆ ಘರ್ಷಣೆ ಆಗಿ ಆ ಕೊಂಬು ಸ್ವಲ್ಪ ಮುರಿಯುವ ಸಾಧ್ಯತೆ ಇರ್ತದೆ. ಇದು ಕ್ರಮೇಣ ಏನಾಗ್ತದೆ ಅಂದರೆ ಈ ಗಾಯ ದೊಡ್ಡದಾಗಿ ಅದಕ್ಕೆ ಸ್ವಲ್ಪ ಚಿಕಿತ್ಸೆ ಖರ್ಚು ಬರ್ಬೋದು, ಮತ್ತು ಕೆಲವೊಮ್ಮೆ ಇದು ಕ್ಯಾನ್ಸರ್ ಕೂಡ ಆಗ್ಬೋದು. ಸೊ ಇದನ್ನೆಲ್ಲ ತಪ್ಪಿಸಲಿಕ್ಕೆ ಕೊಂಬು ಸುಡುವಂತಹ ಪದ್ಧತಿಯೊಂದು ಇದೆ. ಈ ಪದ್ಧತಿ ಏನಂದರೆ ಒಂದು ಕರು ಹುಟ್ಟಿದ ತಕ್ಷಣ 1 ರಿಂದ 3 ವಾರದೊಳಗೆ ಕೈಗೊಳ್ಳಬೇಕಾಗ್ತದೆ. ಇದರಲ್ಲಿ ಸಾಧಾರಣ 2 ವಿಧಾನಗಳನ್ನು ಅನುಸರಿಸ್ತೇವೆ. ಒಂದನೇದಾಗಿ ರಾಸಾಯನಿಕ ಪದಾರ್ಥಗಳನ್ನು ಬಳಸಿ ಆ ಕೊಂಬನ್ನು ಸುಡುವುದು, ಅಂದರೆ ಕೊಂಬಿನ ಬುಡ ಏನಿದೆ ಅಲ್ಲಿ ರಾಸಾಯನಿಕ ಪದಾರ್ಥವನ್ನು ಲೇಪನ ಮಾಡೋದ್ರಿಂದ ಅದು ಸುಟ್ಟೋಗ್ತದೆ. ಇನ್ನು ಎರಡನೇ ಪದ್ಧತಿಯಲ್ಲಿ ಏನಂದರೆ ಎಲೆಕ್ಟ್ರಿಕ್ ಅಂದರೆ ವಿದ್ಯುತ್ ಶಕ್ತಿಯು ಬಳಸಿ ಅದರ ಯಂತ್ರದಿಂದ ಕೊಂಬನ್ನು ಸುಡುವಂಥದ್ದು. ಇದು ಕೂಡ ಅದು ಬುಡಕ್ಕೆ ಹೋಗಿ ಅದನ್ನು ಆ ಕೊಂಬಿನ ಬುಡವನ್ನು ಸುಟ್ಟು ಹಾಕ್ತದೆ. ಆದ ಕಾರಣ ಮುಂದೆ ಕೊಂಬು ಬರುವಂಥ ಸಾಧ್ಯತೆ ಇರೋದಿಲ್ಲ. ಸೊ ಈ ರೀತಿಯಾಗಿ ಕೊಂಬು ಸುಡುವಂಥ ಒಂದು ಪದ್ಧತಿ ಕರುವಲ್ಲಿ ಮಾಡಬೇಕಾಗ್ತದೆ. ಇದನ್ನು ಅನುಸರಿಸಿದರೆ ಮುಂದೆ ಸಮಸ್ಯೆ ಆಗದ ಹಾಗೆ ಮಾಡ್ಬೋದು.
ಈಗ ಕರುಗಳ ಪಾಲನೆ ಮಾಡುವ ಸಂದರ್ಭದಲ್ಲಿ ಈಗ ಹಾಲಿನ ಒಂದು ಹಾಲು ಕುಡಿಸುವುದರ ಬಗ್ಗೆ ತಾವು ಹೇಳಿದ್ರಿ, ಹಾಗೆ ಬೇರೆ ಯಾವ ರೀತಿಯ ಕ್ರಮಗಳನ್ನೆಲ್ಲ ಅನುಸರಿಸಬೇಕು?
ಹೌದು, ಇದು ಒಂದನೇದಾಗಿ ಈಗ ಕೊಂಬು ಸುಡುವುದು ಒಂದು ಪದ್ಧತಿ, ಮತ್ತು ಕೆಲವು ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸ್ ಅಂತ ಹೇಳ್ತೇವೆ. ಅಂದರೆ ಕೆಲವು ಪಾಲನಾ ಪದ್ಧತಿಗಳನ್ನು ಕೆಲವು ಮಾಡಬೇಕಾಗ್ತದೆ ಹುಟ್ಟಿದ ತಕ್ಷಣ. ಉದಾಹರಣೆಗೆ ಕರುಗಳಿಗೆ ನಂಬರ್ ಹಾಕುವಂಥದ್ದು. ನಂಬರ್ ಹಾಕೋದಂದರೆ ಈಗ ನಮ್ಮಲ್ಲಿ ಈಗ ಆಧಾರ್ ID card ಹೇಗೆ ನಮ್ಮ ಆಧಾರ್ ನಮ್ಮ ಗುರುತು ಸಂಖ್ಯೆ ಅಂತ ಹೇಳ್ಬೋದಲ್ವ, ಆ ರೀತಿ ಕರುಗಳಿಗೆ ಕೂಡ ಒಂದು ಗುರುತು ಸಂಖ್ಯೆ ಅಗತ್ಯ ಇರ್ತದೆ. ಈಗ ದೊಡ್ಡ ದೊಡ್ಡ ಫಾರ್ಮಲ್ಲಿ ತುಂಬ ದನಗಳಿರ್ತದೆ, ಅದರದ್ದೇ ಕರು ಇರ್ತದೆ. ಯಾವುದರ ಕರು ಯಾವುದರ ದನ, ಯಾವುದು ತನ್ನ ತಾಯಿದ್ದು ಯಾವುದು ಕರು ಅಂತ ಗುರುತಿಸಲಿಕ್ಕೆ ಈ ಗುರುತು ಸಂಖ್ಯೆ ಸಹಾಯ ಮಾಡಿರ್ತದೆ. ಇದನ್ನು ಕರುಗಳಿಗೆ ನಂಬರ್ ಕೊಡುವುದಂತ ಹೇಳೋದು ಕೆಲವು ಬೇರೆ ಬೇರೆ ವಿಧಾನಗಳನ್ನು ಬಳಸ್ಬೋದು. ಒಂದು ಪ್ಲಾಸ್ಟಿಕ್ ನಂಬರ್ ಇರುವಂತಹ ಕಿವಿಯೋಲೆಯನ್ನು ಅದರ ಕಿವಿಯ ಒಳಭಾಗದಲ್ಲಿ ಸಾಧಾರಣ 15 ದಿವಸದ ಒಳಗಡೆ ಚುಚ್ಚಿ ಕಿವಿಯೋಲೆ ಅಂತ ಮಾಡ್ಬೋದು. ಇದು ಅದರ ಗುರುತು ಸಂಖ್ಯೆ ಆಗಿರ್ತದೆ. ಇದಲ್ಲದೆ ಕೆಲವು ಹಾಟ್ ಬ್ರ್ಯಾಂಡಿಂಗ್ ಅಥವಾ ಕೋಲ್ಡ್ ಬ್ರ್ಯಾಂಡಿಂಗ್ ಅಂದರೆ ನಂಬರು ಏನಿದೆ ನಂಬರಿನ ಅಚ್ಚನ್ನು ಹಾಕಿ ಅದನ್ನು ಅಚ್ಚನ್ನು ಕಾಯಿಸಿ ಅದನ್ನು ಅದರ ಚಪ್ಪೆ ಭಾಗದಲ್ಲಿ ಅಂದರೆ ಹಿಂದಿನ ಭಾಗದಲ್ಲಿ ಅದನ್ನು ಇಡೋದ್ರಿಂದ ಇದು ಇಟ್ಟು ಆ ನಂಬರ್ ಅದರಲ್ಲಿ ಮೂಡ್ತದೆ. ಆ ಸಂಖ್ಯೆ ಏನು ಗುರುತು ಸಂಖ್ಯೆ ಅದರ ಹಿಂಭಾಗದಲ್ಲಿ ಮೂಡ್ತದೆ. ಆದ ಕಾರಣ ಅದರ ಗುರುತನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಕೋಲ್ಡ್ ಬ್ರ್ಯಾಂಡಿಂಗ್ ಅಂತ ಒಂದಿದೆ. ಇದರಲ್ಲಿ ದ್ರವ ಸಾರಜನಕದಲ್ಲಿ ಆ ನಂಬರ್ ಇರುವ ಅಚ್ಚು ಇರುವಂತಹ ಉಪಕರಣವನ್ನು ಮುಳುಗಿಸಿ ಮತ್ತೆ ಅದರ ಚಪ್ಪೆ ಭಾಗದಲ್ಲಿ ಅದನ್ನು ಆ ಸಂಖ್ಯೆ ಮೂಡುವ ಹಾಗೆ ಹಚ್ಚಬೇಕಾಗ್ತದೆ. ಇದೆಲ್ಲ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಕರುವಿನ ಗುರುತು ಸಿಕ್ಕ ಹಾಗೆ ಆಗ್ತದೆ. ಇದೆಲ್ಲ ಒಳ್ಳೆ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸ್ ಅಂದರೆ ಪಾಲನಾ ಪದ್ಧತಿಗಳಂತ ಏನು ಹೇಳ್ತೇವೆ ಅದರಲ್ಲಿ ಮಾಡುವಂತಹ ಕ್ರಮಗಳು.
ಈಗ ಕರುವನ್ನು ಸಾಕುವಾಗ ಮುಂದೆ ಹಾಲಲ್ಲದೆ ಮತ್ತೆ ಏನಾದರೂ ಕೊಡುವಂಥದ್ದು ವ್ಯವಸ್ಥೆ ಏನಾದರೂ ಉಂಟಾ?
ಹೌದು, ಇದು ಸ್ವಲ್ಪ ಜಂತುನಾಶಕ ಔಷಧಿಯನ್ನು ಕೊಡಬೇಕಾಗ್ತದೆ. ಇದು ಹುಳದ ಮದ್ದು ಅಂತ ನಾವು ಲೋಕಲ್ ನಮ್ಮ ಕರಾವಳಿ ಭಾಗದಲ್ಲಿ ಹೇಳುವಂಥದ್ದು. ಜಂತು ಹುಳದ್ದು ಮದ್ದು ಕೊಡಿ ಡಾಕ್ಟ್ರೆ ಅಂತ ಬರ್ತಾರೆ ತುಂಬ ಜನ. ಇದಕ್ಕೆ ಸಾಧಾರಣ ಕರು ಹುಟ್ಟಿದ ತಕ್ಷಣ 10 ದಿನಕ್ಕೆ ಒಂದ್ಸಲ ಇದನ್ನು ಜಂತುನಾಶಕ ಔಷಧಿಯನ್ನು ಕೊಡಬೇಕು. ಮತ್ತು 30 ದಿನ ಆದಮೇಲೆ, ಆಮೇಲೆ 2 ತಿಂಗಳಾದಮೇಲೆ, ಆಮೇಲೆ 3 ತಿಂಗಳಾದಮೇಲೆ, ಆಮೇಲೆ ಅರ್ಧ ವರ್ಷ ಅಂದರೆ 6 ತಿಂಗಳಾದಮೇಲೆ ಮತ್ತು 1 ತಿಂಗಳಾದ ಇದನ್ನು ನಂತರ ಪ್ರತಿ ವರ್ಷಕ್ಕೊಮ್ಮೆ ಜಂತು ಹುಳದ್ದು ಔಷಧಿಯನ್ನು ಪುನರಾವರ್ತನೆ ಮಾಡಬೇಕು. ಒಂದು ಸಲ ಔಷಧಿ ಕೊಟ್ಟೆ ಇನ್ನೊಂದು ಸಲ ಯಾಕೆ ಬೇಡ ಅಂತ ಹೇಳ್ಕೊಂಡು ಉದಾಸೀನ ಮಾಡಬಾರ್ದು. ಇದನ್ನು ಪುನರಾವರ್ತನೆ ಆಗಾಗ್ಗೆ ಹೇಗೆ ಮಾಡಬೇಕು, ಹತ್ತಿರದ ಪಶುವೈದ್ಯ ಆಸ್ಪತ್ರೆಗೆ ಹೋಗಿ ಈ ಜಂತು ಔಷಧಿ ತಗೊಂಡು ಅವರ ಸಲಹೆ ಮೇರೆಗೆ ಅದನ್ನು ನೀಡಬೇಕಾಗ್ತದೆ. ಇದನ್ನು ಸಾಧಾರಣವಾಗಿ ಎಲ್ಲ ರೈತರು ಮಾಡಲೇಬೇಕಾದ್ದು. ಇದು ಒಂದು ಸಲ ಮಾಡಿದ್ದೇವೆ ಅಂತ ಹೇಳ್ಕೊಂಡು ಬಿಡಬಾರ್ದು.
ಇದು ಎಷ್ಟು ವರ್ಷದವರೆಗೆ ಮಾಡಬೇಕಾಗ್ತದೆ?
ಇದು ಪ್ರತಿ ವರ್ಷಕ್ಕೆ ರಿಪೀಟ್ ಮಾಡಬೇಕಾಗ್ತದೆ. ಪುನಃ ಕೆಲವೊಂದು ಸಲ ಗರ್ಭಿಣಿ ಹಸುವಿಗೆ ತಜ್ಞ ವೈದ್ಯರ ಸಲಹೆ ಮೇರೆಗೆನೆ ಜಂತು ಔಷಧ ಕೊಡ್ಬೋದಾ ಡಾಕ್ಟ್ರೆ ಅಂತ ಕೇಳಿಕೊಂಡು ಕೊಡಬೇಕಾಗ್ತದೆ.
ಮಾಡಬೇಕಾಗ್ತದೆ.
ಯಾಕಂದರೆ ಕೆಲವು ಗರ್ಭಿಣಿ ಸಮಯದಲ್ಲಿ ನೀಡಬಾರ್ದು, ಅಂಥದ್ದೆಲ್ಲ ಕೇಳಿಕೊಂಡು ಇದನ್ನು ಮಾಡೋದು ಉತ್ತಮ.
ನಂತರ ಮುಂದೆ ಈ ಹಾಲಿನ ಜೊತೆ ಆಹಾರವನ್ನು ಕೂಡ ಕರುವಿಗೆ ಕೊಡಬೇಕಾಗ್ತದೆ. ಈ ಆಹಾರದ ಕ್ರಮ ಯಾವ ಥರ ಇರಬೇಕು?
ಕರುವಿಗೆ ಆಹಾರ ನೀಡಬೇಕು ಅಂದರೆ ಅದು ಹುಟ್ಟಿದ ತಕ್ಷಣವೇ ಅದಕ್ಕೆ ಹಾಲು ಕೊಡಬೇಕು, ಅದನ್ನ ಆಗಲೇ ಹೇಳಿದ್ದೇನೆ. ಇದಲ್ಲದೆ ಏನಾಗ್ತದೆ ಅಂದರೆ ಕರುವಿಗೆ ಒಂದು 5 ದಿನ ತನಕ ಹಾಲಿನಲ್ಲೇ ಅದನ್ನು ಸಾಕ್ಬೋದು. ಅಂದರೆ ಒಂದು ರೀತಿ 3 ಲೀಟ್ರ್ ಗಿಣ್ಣು ಹಾಲನ್ನು ಅದಕ್ಕೆ 5 ದಿನಗಳವರೆಗೆ, ಆರಂಭದ 5 ದಿನಗಳವರೆಗೆ ನೀಡ್ಬೋದು. ಇದು ರೈತರು ಒಂದು ಗಮನದಲ್ಲಿ ಇಟ್ಟುಕೊಳ್ಬೇಕಾದ ವಿಷಯ ಅಂದರೆ, ಈ ಗಿಣ್ಣು ಹಾಲು ನೀಡುವಾಗ ಒಂದೇ ಸಮಯದಲ್ಲಿ ಡಾಕ್ಟ್ರ್ ಹೇಳಿದ್ದಾರೆ 3 ಲೀಟ್ರ್ ಕೊಡಬೇಕಂದ್ರೆ ಒಂದೇ ಸಮಯದಲ್ಲಿ ಕೊಡಬಾರ್ದು. ಒಂದೇ ಸಮಯಕ್ಕೆ ಕೊಟ್ಟರೆ ಏನಾಗ್ತದೆ ಅಂದರೆ ತಕ್ಷಣ ಬೇದಿಯಾಗಿ ಅದು ಹೊರಗೆ ಬರ್ಬೋದು. ಆದ ಕಾರಣ ಡಿವೈಡೆಡ್ ಡೋಸಸ್ ಅಂದರೆ ವಿಭಾಗ ಮಾಡಿ, ಭಾಗ ಭಾಗ ಮಾಡಿ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಹಾಗೆ ಇದನ್ನು ಭಾಗ ಮಾಡಿ 5 ದಿನಗಳವರೆಗೆ ನೀಡಬೇಕಾಗ್ತದೆ. ಆಮೇಲೆ ಕೂಡ 6ರಿಂದ 30 ದಿನಗಳವರೆಗೆ ಸಾಧಾರಣ 2 ಲೀಟ್ರಷ್ಟು ಹಾಲು ಕೊಡಬೇಕಾಗ್ತದೆ. ಈ ಸಮಯದಲ್ಲಿ ದಾಣಿ ಮಿಶ್ರಣವನ್ನು 1/4 ಕಿಲೋದಷ್ಟು, ಅಂದರೆ 50 ಗ್ರಾಮಿನಿಂದ 1/4 ಕಿಲೋದಷ್ಟು ದಾಣಿ ಮಿಶ್ರಣವನ್ನು ನೀಡಬಹುದು. ಒಂದು ಹಿಡಿಯಷ್ಟು ಹಸಿರು ಮೇವನ್ನು ಈ ಸಮಯದಲ್ಲಿ ಕೊಡಬಹುದು. ಸಾಧಾರಣ 15 ದಿನ ಆದಮೇಲೆ ಕರು ಒಂದು ಹಸಿರು ಮೇವು ತಾನೇ ತಿನ್ನಲಿಕ್ಕೆ ಆರಂಭಿಸ್ತದೆ. ಇದ್ಯಾವುದು ಮಿಶ್ರಣ ಹೊಸತ್ತು ಏನು ನಾವು ಆರಂಭಿಸ್ತೇವೆ ಅಥವಾ ದಾಣಿ ಮಿಶ್ರಣವನ್ನು ಆರಂಭಿಸ್ತೇವೆ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚು ಮಾಡಬೇಕು. 50ರಿಂದ 250 ಗ್ರಾಮ್ ಅಂತ ಏನು ಅದು ರೇಂಜ್ ಅಂತ ಇದೆಯಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕ್ರಮೇಣ ಅದನ್ನು ಜಾಸ್ತಿ ಮಾಡಬೇಕು. ಇದರಿಂದ ಏನಾಗ್ತದೆ ಅಂದರೆ ಆ ವ್ಯವಸ್ಥೆಗೆ ಅದು ಒಗ್ಗಿಕೊಳ್ತದೆ. ನಂತರ ಏನಾಗ್ತದೆ ಅಂದರೆ, ಈಗ 30 ದಿನಗಳವರೆಗೆ ನಾನು ಈಗಾಗಲೇ ಹೇಳಿದೆ, 1 ತಿಂಗಳಿಂದ 2 ತಿಂಗಳು ಅಂದರೆ 31 ದಿನದಿಂದ 60 ದಿನಗಳವರೆಗೆ ಸಾಧಾರಣ 2 ಲೀಟರ್ ಹಾಲು ನೀಡ್ಬೋದು. ಹಾಗೆಯೇ ದಾಣಿ ಮಿಶ್ರಣದ ಪ್ರಮಾಣವನ್ನು ಅರ್ಧ ಕಿಲೋ ತನಕ ಜಾಸ್ತಿ ಮಾಡ್ಬೋದು. ಈ ಸಮಯದಲ್ಲಿ ಹಸಿರು ಮೇವನ್ನು ಹೊಟ್ಟೆ ತುಂಬ ನೀಡ್ಬೋದು. ಮುಂದೆ ಈಗ 2 ತಿಂಗಳಿಂದ 3 ತಿಂಗಳವರೆಗೆ 2 ಲೀಟರ್ ಹಾಲು ಮೇಲೆ ಹೇಳಿದ ಹಾಗೇನೆ ಕೊಡ್ಬೋದು. ಹಾಗೆಯೇ ಸಾಧಾರಣ 3/4 kgಯಷ್ಟು ಈ ದಾಣಿ ಮಿಶ್ರಣವನ್ನು ಹೆಚ್ಚಿಸ್ಕೊಂಡು ಹೋಗ್ಬೋದು. ಹೊಟ್ಟೆ ತುಂಬ ಹಸಿರು ಮೇವನ್ನು ನೀಡ್ಬೋದು. 3 ತಿಂಗಳಿಂದ 6 ತಿಂಗಳವರೆಗೆ ಅಂದರೆ 3 ತಿಂಗಳಾದಮೇಲೆ ಯಾವುದೇ ರೀತಿ ಹಾಲು ಕೊಡುವಂಥ ಅಗತ್ಯ ಇರುವುದಿಲ್ಲ. ಆಮೇಲೆ ಕೇವಲ ಈ ದಾಣಿ ಮಿಶ್ರಣ ಅಥವಾ ಹಸಿರು ಮೇವಿನ ಮೇಲೇ ಅದನ್ನು ಬಿಡ್ಬೋದು. ಇದು 6 ತಿಂಗಳವರೆಗೆ ಸಾಧಾರಣ 1 kgಯಷ್ಟು ಮಿಶ್ರಣವನ್ನು ಹೆಚ್ಚು ಮಾಡ್ತಾ ಹೋಗ್ಬೋದು. ಹಾಗೆ ಹೊಟ್ಟೆ ತುಂಬ ಹಸಿರು ಮೇವನ್ನು ನೀಡ್ಬೋದು. 6 ತಿಂಗಳ ಮೇಲ್ಪಟ್ಟು 1.5 ಕಿಲೋಷ್ಟು ಜಾನುವಾರುಗಳಿಗೆ ದಾಣಿ ಮಿಶ್ರಣ ನೀಡ್ಬೋದು. ಹಸಿರು ಮೇವನ್ನು ಎಷ್ಟು ಬೇಕೋ ಅಷ್ಟು ಅದು ತಿನ್ನಲಿಕ್ಕೆ ಬಿಡ್ಬೋದು. ಸೊ ಇದೆಲ್ಲ ಕ್ರಮಗಳನ್ನು ರೈತರು ಅನುಸರಿಸಬೇಕು. ಒಂದೇ ಒಂದು ಗಮನದಲ್ಲಿ ಇಟ್ಟುಕೊಳ್ಳುವಾಗ ವಿಷಯ ಅಂದರೆ, ಯಾವುದೇ ಒಂದು ಪ್ರಮಾಣ ಈಗ ಏನು ಹೇಳಿದೆ ಅದನ್ನು ಒಂದೇ ಸಲ ಕೊಡಬಾರ್ದು, ಅದನ್ನು ಡಿವೈಡೆಡ್ ಡೋಸಸ್ಸಲ್ಲಿ ಕೊಡಬೇಕು. ಮತ್ತು ಈ ಪ್ರಮಾಣವನ್ನು ಜಾಸ್ತಿ ಮಾಡುವಾಗಲೂ ಕೂಡ ಒಂದೇ ಸಲ ಜಾಸ್ತಿ ಮಾಡಬಾರ್ದು, ಕ್ರಮೇಣವಾಗಿ ಹಂತ ಹಂತವಾಗಿ ಅದನ್ನು ಜಾಸ್ತಿ ಮಾಡಿಕೊಂಡು ಹೋಗಬೇಕು. ಮತ್ತು ಯಾವಾಗಲೂ ಕರುವಿಗೆ ಅಂತಲೇ ಈಗ ಸಿದ್ಧ ಆಹಾರ ಮಾರುಕಟ್ಟೆಯಲ್ಲಿ ಸಿಗ್ತದೆ, ಅದನ್ನೇ ತಗೊಂಡು ಕೊಡಬೇಕು. ಕೆಲವೊಂದು ಸಲ ಏನು ಮಾಡ್ತಾರೆ ರೈತರು ಅಂದರೆ, ನಮ್ಮಲ್ಲಿ ಈಗ ಕರುವಿಗೆ ಕೊಡುವಂಥ ಆಹಾರ ಇಲ್ಲ, ದೊಡ್ಡದನದ್ದೇ ಆಹಾರ ಈಗ ಅರ್ಜೆಂಟಿಗೆ ಕೊಡುವ, ಯಾರು ಇವತ್ತು ಮಾರ್ಕೆಟಿಗೆ ಹೋಗ್ತಾರೆ ಅಂತ ಹೇಳ್ಕೊಂಡು ಅದರದೇ ದೊಡ್ಡದನದ್ದೇ ಆಹಾರವನ್ನು ಕೊಡ್ತಾರೆ. ಇದು ಸ್ವಲ್ಪ ಒಳ್ಳೆಯ ಪದ್ಧತಿ ಅಲ್ಲ. ಕರುವಿಗೆ ಅಂತಲೇ ಹೇಳಲ್ಪಟ್ಟಂತಹ ಮಾಡಿಸಿದಂಥ ಆಹಾರವನ್ನೇ ಹಾಕಿದರೆ, ದಾಣಿ ಮಿಶ್ರಣವನ್ನು ಹಾಕಿದರೆ ಅದಕ್ಕೆ ಬೆಳವಣಿಗೆ ಅದಕ್ಕೆ ಬೇಕಾದ ಹಾಗೆ ಆಗ್ತದೆ. ಇದಿಷ್ಟು ಇದು ಕರುವಿನ ಬಗ್ಗೆ ಸ್ವಲ್ಪ ಕಾಳಜಿ ಆಹಾರದ ವಿಷಯದ ಬಗ್ಗೆ ತಗೊಳ್ಬೇಕಾಗ್ತದೆ. ಇನ್ನೊಂದು ವಿಷಯದಲ್ಲಿ ಹೇಳುವುದಾದರೆ, ಕರುಗಳಿಗೆ ರೋಗ ನಿರೋಧಕ ಲಸಿಕೆಗಳನ್ನು ಕೂಡ ಕೊಡಬೇಕಾಗ್ತದೆ. ಈಗ ಔಷಧೋಪಚಾರದಲ್ಲಿ ನಾನು ಈಗಾಗಲೇ ಜಂತು ಔಷಧಿ ಬಗ್ಗೆ ಹೇಳಿದ್ದೇನೆ. ಇದಲ್ಲದೆ ಅದಕ್ಕೆ ಕೆಲವು ಲಸಿಕೆಗಳು ಕೂಡ ಮುಂದೆ ರೋಗ ಬರಬಾರದು ಅಂತ ಹೇಳಿ ರೋಗ ನಿರೋಧಕ ಲಸಿಕೆ ಕಾರ್ಯಕ್ರಮಗಳು ಕೂಡ ಇದ್ದಾವೆ. ಇದು ಹತ್ತಿರದ ಪಶುಪಾಲನೆ ಅಥವಾ ಪಶುವೈದ್ಯಕೀಯ ಸೇವಾ ಇಲಾಖೆಯಲ್ಲಿ ಉಚಿತವಾಗಿ ಕೂಡ ಕೆಲವು ಲಸಿಕೆಗಳು ಲಭ್ಯವಿದೆ. ನೀವು ಹತ್ತಿರದ ಪಶು ಚಿಕಿತ್ಸಾಲಯಕ್ಕೆ ಸಂಪರ್ಕಿಸಿದರೆ ನಿಮಗೆ ಇದರ ಬಗ್ಗೆ ಮಾಹಿತಿ ಸಿಗ್ತದೆ. ಮುಖ್ಯವಾಗಿ ಈ ರೋಗದ ಹೆಸರಂದರೆ ಕಾಲು ಮತ್ತು ಬಾಯಿ ರೋಗ, ನಮಗೆಲ್ಲ ಗೊತ್ತಿದೆ, FMD ಅಂತ ಹೇಳ್ತೇವೆ. ಇದು ಮೊದಲನೇ ಲಸಿಕೆ 3 ತಿಂಗಳಾದಮೇಲೆ, ಆಮೇಲೆ 6 ತಿಂಗಳಾದಮೇಲೆ ಬೂಸ್ಟರ್ ಡೋಸನ್ನು ಕೊಡಬೇಕಾಗ್ತದೆ. ವರ್ಷಕ್ಕೆ 2ರಿಂದ 3 ಸಲ ಇದರ ಪುನರಾವರ್ತನೆ ಮಾಡಬೇಕು. ಆಮೇಲೆ ಚಪ್ಪೆ ರೋಗ ಅಂತ ಹೇಳೋದು, ಇದು 5ರಿಂದ 6 ತಿಂಗಳಾದ ಮೇಲೆ, ಆಮೇಲೆ ಪುನರಾವರ್ತನೆ ವರ್ಷಕ್ಕೊಮ್ಮೆ ಮಾಡಬೇಕಾಗ್ತದೆ. ಇನ್ನು ಗಂಟಲು ಬೇನೆ HS ಅಂತ ಹೇಳ್ತೇವೆ, ಇದಕ್ಕೂ 5ರಿಂದ 6 ತಿಂಗಳಾದ ಮೇಲೆ ಪ್ರಥಮ ಲಸಿಕೆ, ಆಮೇಲೆ ವರ್ಷಕ್ಕೊಮ್ಮೆ ಇದನ್ನು ಪುನರಾವರ್ತನೆ ಮಾಡಬೇಕು. ಇದೇ ರೀತಿ ನೆರಡಿ ರೋಗ, ಇದು 3 ತಿಂಗಳಾದ ಮೇಲೆ ಪ್ರಥಮ ಲಸಿಕೆ, ನಂತರ ವರ್ಷಕ್ಕೊಮ್ಮೆ ಪುನರಾವರ್ತನೆ ಮಾಡಬೇಕು. ಇನ್ನು ಗರ್ಭಪಾತ ರೋಗ, ಇದು ಕೇವಲ ಹೆಣ್ಣು ಕರುಗಳಿಗೆ ಮಾತ್ರ, ಇದನ್ನು ಗಂಡು ಕರುವಿಗೆ ಕೊಡುವಂಥ ಕ್ರಮ ಇಲ್ಲ. ಇದು 6ರಿಂದ 9 ತಿಂಗಳಾದ ಮೇಲೆ ಹೆಣ್ಣು ಕರುಗಳಿಗೆ ಮಾತ್ರ ಇದು ಒಂದೇ ಸಲ ಕೊಡುವಂಥದ್ದು. ಇಂಥದ್ದು ರೋಗ ನಿರೋಧಕ ಲಸಿಕೆ ಕಾರ್ಯಕ್ರಮಗಳನ್ನು ಇವನ್ನ ನಮ್ಮ ಪಶುಪಾಲನೆ ಇಲಾಖೆ ಕೂಡ ನಡೆಸ್ತಾ ಇರ್ತದೆ. ಅದರೊಟ್ಟಿಗೆ ಸಹಯೋಗದಿಂದ ಈ ಕರುಗಳಿಗೆಲ್ಲ ಈ ಲಸಿಕೆ ಕಾರ್ಯಕ್ರಮಗಳನ್ನು ತಪ್ಪದೆ ಲಸಿಕೆಗಳನ್ನು ಹಾಕಿಸ್ಕೊಂಡ್ರೆ ಜಾನುವಾರುಗಳು ಮುಂದೆ ರೋಗ ಬರದಾಗೆ ಸುರಕ್ಷಿತವಾಗಿರ್ತವೆ.
ಒಳ್ಳೆಯದು ಮೇಡಮ್, ಮುಖ್ಯವಾಗಿ ಕರುಗಳ ಒಂದು ಪಾಲನೆಯ ಮಹತ್ವವನ್ನು ತಾವು ತಿಳಿಸಿಕೊಟ್ಟಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ ಸರ್.